ಸಾವಯವ ಎಲ್ಲ ಮಾಡಿದೆವು, ನೈಸರ್ಗಿಕ ಮಾಡಿದೇವು ಅಂದ್ರಿ ಅಚ್ಚಿ ಕಡೆಯವ್ರ ಹೊಲ್ದಾನ ನೀರ್ ಬಂದ್ರ ನಮ್ದೆಲ್ಲ ಕೆಡ್ತದ್ರಿ ಸರ್.
ಹ್ಮ್.
ನೀರ್ ಹತ್ತಪ್ಪ ಅಂತಂದ್ರ ಬೆಳಿ ಬಾದ ಆಗ್ಬಿಡ್ತದ್ರಿ.
ಹ್ಮ್.
ಇದನ್ನ ಹಾಕದೆವು ದೇಶಿ ಏರಿಯೊಳಗೆ ತಿರುಗಾಡ್ತದ್ರ ನೀರ್ ಸಿಪೇಜ್ ಆಗಿಬಿಡ್ತದ್ರಿ ಸರ್.
ಇಷ್ಟೇ ರೀ.
ಯಾರು ಬೇಡದವ್ರಿಗೂ ಕೊಟ್ಟಿದ್ದೆವು.
ಹಾ ಹಾ.
ಅದ್ಭುತ. ಏಸ್ ರೊಕ್ಕ ಕೊಟ್ರು ಒಂದ್ ಲೀಟರ್ಗೆ ನಾವು ಎಷ್ಟು ಬೇಕಾದಷ್ಟು ಮಾರಿದ್ರು ರೊಕ್ಕ ಆತ್ರಿ ಸರ್. ಇದು ಎರಡ್ ನೂರು ಲೀಟರ್ ಅದ್ರಿ.
ಹ್ಮ್.
ವ್ಯವಸ್ಥೆ ಅದು ಮಾಡ್ಬೇಕಾಗ್ಯದ್ರಿ.
ಅದ ರೀ. ಅದ ರೀ. ಈಗ ನನಗ ಇನ್ನೊಂದು ಇಲ್ಲಿ ಗಿಡಗಳೆಲ್ಲ ಹಾಕೊಂಡ್ರಲ್ರಿ.
ಹ್ಞೂ ರೀ.
ಏ
ಇದು ಈ ಬೇಲಿ ಒಳಗ್ರಿ ಸರ, ಮೊದಲ ಕರಿಬೇವಿನ ಬೇಲಿ ಇತ್ರಿ ಇದು.
ಹಾ. ಹಾ ಹಾ.
ಆ ಕರಿಬೇವು ಇದ್ದಿದ್ರಾಗ ಗ್ಲೀಸಿಡ್ ಹಚ್ಚದ್ರಿ ನನ್ನ ಮಗ ಸಣ್ಣವ.
ಹಾ ಹಾ.
ಅದು ಎಷ್ಟು ಎಲ್ಲಕ್ಕ ಬಿಟ್ಟು ತಾನೇ ಅದ್ಭುತವಾಗಿ ಬೆಳೀತದೆ ಸರ್. ಇದ್ರಾಗ ಬೇನ್ ಗಿಡ ಅದ್ರಿ ಸರ.
ಬೇನ್ ಗಿಡ ಅದ ರೀ ಇದು.
ಹ್ಞೂ, ಈ ಉತ್ತರಾಣಿ ಕಡ್ಡಿ ಅದ್ರಿ. ಕೈಕಸ ಎಲ್ಲಿ ಇಲ್ಲಿ ನೋಡಿ ಸರ್, ನಮ್ಮ ಇಡೀ ಹೊಲ್ದಾಗ ನೋಡ್ರಿ, ನಲ್ವತ್ಮೂರು ಎಕರೆ ಕೃಷಿ ಅದ್ರಿ ಸರ.
ಹಾ. ಹೌದ್ ಹೌದ್ ಹೌದು. ಹಾ.
ಒಂದ್ ಕಡ್ಡಿ ಕೈಕಸ ಕಾಣಿಸಂಗಿಲ್ರಿ ನಂದು.
ಅದ ರೀ.
ಹ್ಞೂ ರೀ, ಹಂಗೆ ನೋಡ್ಕೊಂಡೇನ್ರಿ.
ಹಾ.
ಮಳ್ಯಾಗ ಸಹಿತ ನಾವು ಏನಾರ ತಲೆ ಮೇಲೆ ಒಂದು ಹೊಚ್ಕೊಂಡು ನಮ್ಮ ಮಕ್ಕಳು ನಾವು ಒಡ್ಡ ಒಡ್ಡ ಎಲ್ಲ ತಿರ್ಗಾಡ್ತೇವ್ರಿ ಸರ್.
ಹಾ ಹಾ.
ಕುಂಡ್ರಂಗಿಲ್ರಿ ಮನ್ಯಾಗ.
ಹಾ ಹಾ.
ಯಾರೇ ಚಕ್ಕ ಆಡೋದು, ಇಸ್ಪೇಟ್ ಆಡೋದು, ಹಿಂಗೆ ಟಿ ವಿ ನೋಡೋದು ಮಾಡ್ತಾರೆ. ನಮ್ಮ ಮನ್ಯಾಗ ಟಿ ವಿನೇ ಇಲ್ಲ ಸರ್, ಒಟ್ಟೆ ರೇಡಿಯೋ ಇಲ್ರಿ.
ಹೌದ್ರಿ. ಹೌದ್ರಿ. ನಾನು ನೋಡಿದ್ರಿ.
ಹ್ಞೂ ರೀ.
ಆ, ಇದು ಈಗ ಈ ಗ್ಲಿಸರಿಡಿ ಹಾಕೋದಂದ್ರೆ ಏನು ನಮ್ಗೆ ಉಪಯೋಗ ಆಗತ್ರಿ?
ಗ್ಲೀಸಿಡಿ ಹಾಕಿದ್ರಿಂದ ಗಾಳಿ ತಡೆ ಆಗ್ತದೆ ರೀ, ನೈಟ್ರೋಜನ್ ಫಿಕ್ಸೇಷನ್ ಆಗ್ತದೆ ರೀ, ಮಲ್ಚಿಂಗ್ ಮೆಟೀರಿಯಲ್ ಆಗಿ ಕೆಲಸ ಮಾಡ್ತದೆ ರೀ.
ಹಾ ರೀ.
ಆಮೇಲೆ ತ ನೀರನ್ನು ಭೂಮಿ ಒಳಗೆ ಇಳಿಸ್ಲಾಕ ಭಾಳ ಸಹಕಾರಿಯಾದ ಸಸ್ಯ ಅಂತ ಹೇಳಿಕ್ಸಿಂದ ಇವರು ಯಾರು ನಮ್ಮ ಸದ್ಗುರು ಅವ್ರು ಹೇಳ್ತಾರೆ ರೀ, ಎಲ್ಲ ಗಿಡದೊಳಗೆ ಇದು ಭಾಳ ಶ್ರೇಷ್ಠವಾದದ್ದು ಅಂತ ಹೇಳಿ.
ಹಾ ಹಾ ಹಾ.
ಹ್ಞೂ ರೀ. ಮಣ್ಣು ಉಳಿಸಿ ಅಂತೇಳಿ ಒಂದು ಅಭಿಯಾನ ನಡೆದದಲ್ರಿ ಈಗ ರೀ.
ಹೌದ್ ಹೌದ್ರಿ.
ಹ್ಞೂ ರೀ, ಅದ್ರದ್ದು ಇದು ಇದ್ದೇವ್ರಿ ನಾವು.
ಹ್ಮ್ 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 ಹ್ಮ್.
ಹ್ಞೂ ರೀ, ನಮ್ಮ ಗಾಡಿ ಮ್ಯಾಗ ಅದೆಲ್ಲ ಸ್ಟಿಕ್ಕರ್ ಹಚ್ಚಿದೇವ್ರಿ.
ಅದ ರೀ.
ಆಮೇಲೆ ಗಾಡಿ ಮೋಟಾರ ನಮ್ಗೆ ಏನು ಅವಶ್ಯಕತೆ ಇಲ್ಲ ಸರ.
ಹಾ.
ಈ ಕೃಷಿ ತ್ಯಾ ಕೃಷಿ ನಿಂಬಿಕಾಯಿ ಬೆಂಗ್ಳೂರು ಕಳ್ಸೋದಿತ್ತಪ್ಪ ಅಂದ್ರೆ ಯಾರ ಗಾಡ್ಯಾಗಾರ ಹೋಗಿ ಕಳಿಸ್ತೇವ್ರ ಡ್ಯಾಮೇಜ್ ಬರ್ತಾವ್ರಿ ಸರ್.
ಹಾ.
ನಮ್ದು ಒಂದು ಟಾಟಾ ಸೋಮು ಮಾಡಿದೇವ್ರಿ.
ಹ್ಮ್.
ಆ ಟಾಟಾ ಸೋಮದೊಳಗೆ ಎಂಟು ಚೀಲ ನಿಂಬಿಕಾಯಿ ಹಾಕೊಂಡು ಒಯ್ದು ಹಿಂಗೆ ನೆಲಮಂಗಲ, ಮಂಡ್ಯ, ಮೈಸೂರು, ಹಿಂಗೆ ತುಮಕೂರ ಎಲ್ಲ ಕಳಿಸ್ತೇವೆ ರೀ.
ಹಾ ಹಾ.
ಬೆಂಗಳೂರ, ಮಂಡ್ಯ ಎಲ್ಲ ಕಳಿಸ್ತೇವೆ ರೀ.
ಹಾ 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 ಹಾ. ಎಲ್ಲ ಕಳಿಸ್ತೀರಿ.
ಸಂಜೆ ಮಾಡಿ ಇಲ್ಲಿ ಹೊತ್ತು ಕೆಲಸ ಮಾಡಿ ಆರಕ್ಕೆ ನನ್ನ ಮಗ ನಾನು ಅದನ್ನು ಪ್ಯಾಕ್ ಮಾಡ್ಕೊಂಡು ಹೋದೆವು ಅಂದ್ರೆ ಎಂಟಕ್ಕೆ ಬಸ್ ಹೋಗ್ತಾರೆ ಸರ.
ಹಾ ಹಾ.
ಅಲ್ಲಿ ಬೆಂಗಳೂರು ಬಸ್ಸಿಗೆ ಹಾಕಿ ಬಂದೇವು ಅಂದ್ರೆ ಬೆಳಗ್ಗೆ ಇಟ್ಟೊತ್ನಾಗ ಎಲ್ಲರಿಗೆ ಮುಟ್ಟಿರ್ತಾವೆ ರೀ.
ಹಾ ಹಾ ಹಾ.
ಅವ್ರ ದುಡ್ಡು ನಮ್ಗೆ ಆನ್ಲೈನ್ದಾಗ ಹಾಕಿಬಿಡ್ತಾರೆ.
ಅದ ಅದ. ಈ ಪಕ್ಕದ ಹೊಲದ್ದು ಏನಾದ್ರು ಈಗ ಎಣ್ಣೆ ಗಿಣ್ಣೆ ಹೊಡೆದಿರ್ತಾರಲ್ರಿ, ಇದು ಮತ್ತ ಹಿಂಗ
ಇದು ಹ್ಞೂ ರೀ. ಆಚೆ ಕಡೆದು ಪ್ರದೂಷಣೆ ಏನು ಈಚೆ ಕಡೆ ಹೊಟ್ಟೆ ಬರ್ಬಿಡೋದಿಲ್ಲ ಸರ್ ಇದು.
ಬರಗೂಡಲ್ರಿ.
ಹ್ಞೂ ರೀ.
ಹಾ ಹಾ ಹಾ.
ನಾವು ಏನೋ ಸಾವಯವ ಎಲ್ಲ ಮಾಡಿದೆವು, ನೈಸರ್ಗಿಕ ಮಾಡಿದೆವು ಅಂದ್ರೆ ರೀ, ಆಚೆ ಕಡೆಯವ್ರ ಹೊಲ್ದಾನ ನೀರು ಬಂದ್ರೆ ನಮ್ದೆಲ್ಲ ಕೆಡ್ತದ್ರಿ ಸರ್.
ಹ್ಮ್. ಹಾ ಹೌದ್ರಿ.
ಆಚೆ ಕಡೆಯವ್ರು ಮಾಡಿದ್ದು ವಿಷಕಾರಿ ಪದಾರ್ಥ ಸ್ಪ್ರೇ ಮಾಡಿದ್ದು ಹವಾ ಬಂದ್ರು ನಮ್ದು ಕೆಡ್ತದೆ ರೀ.
ಹೌದ್ರಿ.
ಅದಕ್ಕೆ ಇದು ಗಾಳಿ ತಡೆ ಭಾಳ ಮಹತ್ವ ರೀ ಸರ್ ಇದು. ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಮಲ್ಚಿಂಗ್ ಮೆಟೀರಿಯಲ್ ಆಗಿ ಕೆಲಸ ಮಾಡ್ತೇವಲ್ಲ ಸರ್, ಐವತ್ಮೂರು ಥರ ಹುಲ್ಲು ಏಳಂಗಿಲ್ಲ ರೀ, ಸೂರ್ಯನ ಬಿಸಿಲ ನೇರವಾಗಿ ಬೀಳಂಗಿಲ್ಲ, ಬಿದ್ದು ವೇ ಆಪ್ರೇಟ್ ಆಗಂಗಿಲ್ಲ, ನೀರ ತೇವಾಂಶ ಪೋಷಕಾಂಶ ವೇ ಆಪ್ರೇಟ್ ಆಗಂಗಿಲ್ಲ ರೀ.
ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಭಾಳ ಅದ್ಭುತವಾದ ವಿಷಯ ಸರ, ಗುರುತ್ವಾಕರ್ಷಣೆ ಶಕ್ತಿ ಯಾವಾಗ ಬಂದ್ ಆಗ್ತದೆ ರೀ, ಕೇಶಾಕರ್ಷಣೆ ಶಕ್ತಿ ಚಾಲು ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಗುರುತ್ವಾಕರ್ಷಣೆ ಶಕ್ತಿ ಬಂದಾದ ಬಳಿಕ ಕೇಶಾಕರ್ಷಣೆ ಶಕ್ತಿ ಚಾಲು ಆಯ್ತಂದ್ರೆ ಈ ಗಿಡಗಳು ಎಲಿ ತಪ್ಪಲು ಉದುರ್ಲಕ್ಕೆ ಶುರು ಮಾಡ್ತಾವ್ರಿ ಸರ್.
ಹ್ಮ್. ಹಾಂ ಹಾಂ ಹಾಂ.
ಎಲಿ ತಪ್ಪಲು ಉದುರ್ಲಕತ್ತಾವ ಅಂದ್ರೆ ಕೇಶಾಕರ್ಷಣೆ ಶಕ್ತಿ ಚಾಲನೆಗೊಂಡದ. ಒಂದು ಸಾವಿರ ಫೂಟ್ ತಳಗಿನ ತೇವಾಂಶ ಮ್ಯಾಲ ಬರ್ತದೆ ಸರ್ ಅವಾಗ.
ಅವಾಗ ರೀ?
ಅವಾಗ ರೀ.
ಹಾಂ.
ಅದು ಬರೋ ಮುಂದಾಗ ದಾರಿ ಒಳಗೆ ಎಲ್ಲ ಬರ ಇದ್ದಂಥ ಪೋಷಕಾಂಶಗಳನ್ನ ಮ್ಯಾಲ ತೊಗೊಂಡ್ ಬರ್ತದೆ ರೀ.
ಹಾಂ ಹಾಂ.
ತೇವಾಂಶನೂ ತೊಗೊಂಡ್ ಬರ್ತದೆ ರೀ, ಪೋಷಕಾಂಶನೂ ತೊಗೊಂಡ್ ಬರ್ತದೆ ರೀ. ಆ ಪೋಷಕಾಂಶ ತೇವಾಂಶ ಎರಡೂ ಪೋಲ್ ಆಗಿಬಿಡ್ತಾರೆ ರೀ.
ಹಾಂ ಹಾಂ.
ಸೆಕ್ಯೂರಿಟಿ ಮ್ಯಾಲ ಇದ್ದಿದ್ದಿಲ್ಲ ಅಂದ್ರೆ ಇದು ಏನು ಮಲ್ಚಿಂಗ್ ಇದ್ದಿದ್ದಿಲ್ಲ ಅಂದ್ರೆ ವೇ ಆಪ್ರೇಟ್ ಆಗಿಬಿಡ್ತಾರೆ.
ಹ್ಮ್. ಅದೇ ರೀ.
ಅದೇ ಸರ್ ಇದು ಸ್ಕನ್ ಆಗ್ತದೆ.
ಹ್ಮ್.
ಇದು ಮಲ್ಚಿಂಗ್ ಆಗಿ ಮಾಡ್ತದೆ ರೀ, ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತದೆ.
ಅದೇ ಅದೇ ರೀ. ಹಾಂ.
ಮತ್ತು ಇದನ್ನ ಈಗ ಎಲ್ಲರೂ ಹೊಲದೊಳಗೆ ಈ ಪಂಚತರಂಗಿಣಿ ಒಳಗೆ ಪಾಳೇಕರ್ ಸಿಸ್ಟಮ್ದೊಳಗೆ ಬೆಳೆದು ಮೆಣಸು ಬೆಳಿಲಿಕತ್ತಾರ ಸರ್. ಈಗ ಭಾಳ ಮಂದಿಗೆ ಅನುಕೂಲ ರೀ.
ಹ್ಮ್ ಹ್ಮ್ ಹ್ಮ್.
ಮೆಣಸು ಬೆಳೆಯೋದು ಮತ್ತೊಂದು ಗಿಡ ಬೆಳೆಯೋದ್ರಿಂದ ಮೆಣಸಿಗೆ ಪೋಷಕಾಂಶ ತೊಂದರೆ ಆಗ್ತದೆ ರೀ. ಇದು ಬೆಳೆಯೋದ್ರಿಂದ ಪೋಷಕಾಂಶ ಜಾಸ್ತಿ ಸಿಗ್ತಾವೆ ರೀ ಅದು.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ.
ಹಂಗೆ ಇದು ಹೊಲದ ಪೂರ್ತಿ ಹಾಕಿರಿ ಇದನ್ನ?
ಹಾಂ, ಇದು ಕಂಬ ನಡ್ಸೋದು ತಂತಿ ಬೇಲಿ ಹಾಕೋದಕ್ಕಿಂತ ಸರಳ ಅಲ್ಲ ಸರ್ ಇದು.
ಅದೇ ಅದೇ ರೀ.
ಹಾಂ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಸೀತಾಫಲ N M K one sir ಇದು.
ಹಾಂ ರೀ.
ಈ ನಿನ್ನೆ ಇಲ್ಲಿ ಮೊನ್ನೆ ಹೋದ ಎಲ್ಲ ಕಟಾವ್ ಆಗ್ಯದ್ರಿ, ಲಾಸ್ಟ್ ಕಟಾವ್ ಆಗ್ಯದ್ರಿ.
ಹಾಂ ಹಾಂ ಹಾಂ.
ಇದು ಒಂದು ಗಿಡಕ್ಕೆ ನಲ್ವತ್ತು ಕೆ ಜಿ ಹಂಗೆ ಇಳುವರಿ ಹೊಂಟದ ಸರ.
ಒಂದು ಗಿಡಕ್ಕೆ ರೀ?
ಹ್ಞೂ ರೀ.
ಹಾಂ ಹಾಂ ಹಾಂ.
ನಾವು ಒಟ್ಟ ನೀರು ಬಿಟ್ಟಿಲ್ರಿ.
ಹಾಂ.
ಇಲ್ಲಿ ಎಲ್ಲಾರ ಹಿಂಗೆ ಒಂದೊಂದು ಉಳ್ದಾವ ನೋಡಿ ಸರ್.
ಅದೇ ಅದೇ ಒಂದೊಂದು ಉಳ್ದಾವ್ರಿ.
ಹ್ಞೂ ರೀ.
ಹ್ಮ್ ಹ್ಮ್.
ಇದ್ರೊಳಗೆ ಮಣ್ಣು ಭಾಳ ಚಲೋ ಆಗ್ಯದ ಸರ.
ಹೌದ್ರಿ.
ಹ್ಞೂ, ಮತ್ತು ಗಿಡ ನೋಡ್ರಿ ಒಟ್ಟ ಒಂದೇ ಕಲರ್ ಅದಾವ, ಭಾಳ ಅದ್ಭುತ ಬೆಳೆದಾವ.
ಹೌದು ಹೌದು ಸರ್. ಹ್ಮ್.
ಇದ್ರೊಳಗೆಲ್ಲ ಅಲಸಂದಿ ಬೆಳ್ಳಿ ಹಿಂಗೆ ಬೆಳೆದಿದ್ರಿ ಸರ. ಅಲಸಂದಿ ಕಾಯಿ ಹರಿದು ಬೆಳೆಸಿ ಬೆಳ್ಳಿ ಎಲ್ಲ ತಕೊಂಡಿದೇವೆ ರೀ.
ಓ, ಇದ್ರಾಗ ಸಹಿತ ರೀ?
ಹ್ಞೂ, ಅಲಸಂದಿ ತಕೊಂಡಿವ್ರಿ.
ಹಾಂ ಹಾಂ.
ಇದ್ರೊಳಗೆ ಎಲ್ಲ ಥರ ಕಾಯಿಪಲ್ಯ ಐತ್ರಿ.
ಹ್ಮ್ ಹ್ಮ್.
ಈ ಮೊನ್ನೆ ಕಾಯಿ ಹರಿಯೋ ಮುಂದಾಗ ಎಡಿ ಬೀಳಕತ್ರು ಕಾಯಿ ತೊಗೊಂಡು ತೊಗೊಂಡು ಮಂದಿ, ಅದಕ್ಕೆಲ್ಲ ತೆಗೆದು ಇದು ಮಾಡಿದೇವೆ ರೀ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಇದ್ರ ಅಂತರ ಏನೇನು ಐತ್ರಿ?
ಇದು ಹದಿನಾರು ಒಂಬತ್ತು ಅದ್ರಿ ಸರ್ ಇದು.
ಹದಿನಾರು ಒಂಬತ್ತು ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ. ಇದನ್ನ ಯಾವ ಥರ ಕೃಷಿ ಮಾಡ್ಕೋಬೇಕ್ರಿ ನಾನು?
ಇದನ್ನ ಅಗಿ ಹಚ್ಚಿ ಬಿಡುದ್ರಿ ಸರ್. ಇದಕ್ಕೆ ಭಾಳ ನೀರು ಬೇಕಾ, ಒಟ್ಟ ನೀರು ಬಿಟ್ಟಿಲ್ಲ ನೋಡಿ ಸರ್.
ನೀರು ಬಿಟ್ಟಿಲ್ರಿ ಇದಕ್ಕೆ?
ಮಳೆಗಾಲ ಚಾಲು ಆದ ಬಳಿಕ ಕಟಾವು ಮಾಡ್ತೇವೆ ರೀ.
ಹಾಂ.
ಮಳೆಗಾಲ ಹೋಗಟ್ಟಿಗೆನೆ ಮಾರಾಟ ಆಗಿಬಿಡ್ತದೆ ರೀ ಇದು.
ಹಾಂ ಹಾಂ ಹಾಂ.
ಮಳೆ ಆಶ್ರಿತ ಬೆಳೆ ರೀ ಇದು.
ಮಳೆ ಆಶ್ರಿತ ಬೆಳೆ ರೀ.
ನೀರು ಬಿಟ್ಟೇವಂದ್ರೆ ಒಟ್ಟ ಬೆಳೆ ಸರಿಯಾಗಿ ಬರೋದಿಲ್ಲ ರೀ ಇದು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ನೀರು ಕಡಿಮೆ ಇರುತ್ತೆ ರೀ.
ನೀರು ಕಡಿಮೆ, ಒಟ್ಟ ನೀರು ಬಿಡಬಾರ್ದು ರೀ.
ಹಾಂ ಹಾಂ ಹಾಂ.
ಹ್ಞೂ.
ಇದ್ರ ಅಂತರ ಏನೇನು ಐತ್ರಿ ಇದು?
ಅಂತರ ಹಿಂಗೆ ಸಾಲಿನಿಂದ ಸಾಲಿಗೆ ಹದಿನಾರು ಅದ ರೀ.
ಹಾಂ.
ಹಿಂಗೆ ಗಿಡದಿಂದ ಗಿಡಕ್ಕೆ ಒಂಬತ್ತು ಅದ ರೀ.
ಒಂಬತ್ತು ಅದ ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ. ಈಗ ನೀವು ನಿಂಬೆ ಕೃಷಿಯಿಂದ ಎಷ್ಟು ಲಾಭ ತಗೊಂಡ್ರಿ ರೀ? ಪರ್ ಮಂತ್ ಪರ್ ಇಯರ್ ಏನು ಬರುತ್ತೆ ರೀ?
ಪರ್ ಇಯರ್ ನನಗೆ ಮೊದಲಿಂದ ಈಗ ಸಣ್ಣ ಅದಾವ್ರಿ ಸರ್ ಅವು. ಈಗ ಭಾಳ ಪೂರ್ಣ ಒಟ್ಟು ಕಾಯಿ ಹಾಲ್ಕತ್ತೇವ್ರಿ. ಈಗ ಐದು ವರ್ಷ ಅದು ರೀ.
ಹಾಂ ರೀ.
ಈಗ ಎರಡು ವರ್ಷ ಸ್ವಲ್ಪ ಸ್ವಲ್ಪ ಎರಡು ಲಕ್ಷ ಮೂರು ಲಕ್ಷ ಎಕರೆಗೆ ಬಂದದ ರೀ.
ಎಕರೆಗೆ ರೀ.
ಹ್ಞೂ ರೀ. ಹತ್ತು ಲಕ್ಷ ಸರಳ ಬರ್ತಾರೆ ಸರ್. ನಮ್ಮಲ್ಲಿ ಒಗಿ ಬೀರಪ್ಪಣ್ಣವ್ರು ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ತೊಗೋತಾರೆ. ನೀವು ವಿಡಿಯೋ ಮಾಡಿರಲ್ಲ, ಅವ್ರ ಗಿಡ ಭಾಳ ದೊಡ್ಡವ್ರಿ.
ಹೌದು ಹೌದು ರೀ. ಹಾಂ. ಅದ ಅದ ರೀ.
ಅವ್ರ ಮಾಡಗಾರಿಕೆನೂ ಹಂಗದ.
ಹಾಂ.
ಭಾಳ ಶ್ರೇಷ್ಠವಾದ ಉತ್ತರ ಕರ್ನಾಟಕದ ಕೃಷಿಕರಿ ಅವ, ಶ್ರೀಮಂತ ಕೃಷಿಕ, ಕೋಟ್ಯಾಧೀಶ ರೀ.
ಹೌದು ಹೌದು ರೀ. <laughs>
ಬಿಲಿಯನರ್ ಅವಾರ್ಡ್ ತೊಗೊಂಡಾರ್ರಿ ಅವ್ರು.
ಹೌದು ರೀ, ತಿಂಗ್ಳಿಗೆ ಹತ್ತು ಲಕ್ಷ ಹೊಡಿತಾರೆ ರೀ ಅವರು.
ಹಾಂ ರೀ.
ಹಾಂ.
ಏ ಅವ್ರದ್ದು ಉತ್ಪನ್ನ ಭಾಳ ಚಲೋ ಅದ್ರಿ, ಮಾಡಗಾರಿಕೆನೂ ಹೌದ್ರಿ.
ಹೌದು ಹೌದು ರೀ.
ಹ್ಞೂ ರೀ. ಅವರು ಮಕ್ಕಳಿಗೆಲ್ಲ ಇದಕ್ಕೆ ತೊಡಕಿಸ್ಯಾರ್ರಿ.
ಹೌದು ರೀ ಹೌದು ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಸರ್ ಇದ್ರೊಳಗೆ ಮಣ್ಣು ಹ್ಯಾಂಗ ಆಗ್ಯದ ಅಂದ್ರೆ ಹೇಳ್ತೀನಿ ರೀ, ಟ್ರಕ್ ಗಟ್ಲೆ ಎರೆಹುಳದ ಗೊಬ್ಬರನೇ ಅದ್ರಿ ಇದ್ರ ನಡ್ಬರ್ಕ.
ಇದ್ರಾಗ ರೀ?
ಹ್ಞೂ ರೀ.
ಹಾಂ ಹಾಂ ಹಾಂ.
ಅಷ್ಟು ಭಾರಿ ಆಗ್ಯದ್ರಿ.
ಮತ್ತೆ ಇದರಿಂದ ಎಷ್ಟು ಉತ್ಪನ್ನ ಬರುತ್ತೆ ರೀ?
ಇದು ನಲ್ವತ್ತು ಕೆ ಜಿ ಬಂದ ಸರ್ ಒಂದು ಗಿಡಕ್ಕೆ ರೀ.
ಹಾಂ ಹಾಂ ಹಾಂ.
ಈ ವರ್ಷ ರೇಟ್ ಕಮ್ಮಿ ಆಗಿ ಮೂವ ಇಪ್ಪತ್ತು ರೂಪಾಯಿ ಹಿಡ್ಕೊಂಡು ಎಂಬತ್ತೈದು ರೂಪಾಯಿ ತನಕ ಮಾರಾಟ ಆಗ್ಯದ ರೀ.
ಇಪ್ಪತ್ತೈದರಿಂದ ಎಂಬತ್ತೈದು ರೂಪಾಯಿ ರೀ.
ಎಂಬತ್ತೈದು ಮಾರಾಟ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ.
ಅಂದಾಜು ಈಗ ಈಗ ನಿನ್ನೆ ಲಾಸ್ಟ್ ಹೋಗ್ಯದ ರೀ.
ಹಾಂ.
ಒತ್ತಾಟೆ ಪಟ್ಟಿ ಬಂದ ಬಳಿಕ ಎಷ್ಟು ಆತು, ಒಂದು ಎಕರೆ ಅದ ರೀ ತುಸು ಕಮ್ಮ ಒಂದು ಎಕರೆ ಅದ ರೀ.
ಒಂದು ಎಕರೆ ರೀ. ಹ್ಞೂ ಹ್ಞೂ ಹ್ಞೂ.
ಒಂದು ಮೂರು ಲಕ್ಷ ರೀ ಸರಳ ಆತು.
ಒಂದು ಎಕರೆ ಮೂರು ಲಕ್ಷ ರೀ. ಎಷ್ಟು ಗಿಡಗಳು ಕೂತಾವ್ರಿ ಇಲ್ಲಿ?
ಇವು ಎರಡು ನೂರ ಹತ್ತು ಅದಾವ ರೀ, ಪೋಣ ಎಕರೆ ಅದ ರೀ ಇದು.
ಇದು ಎರಡು ನೂರು. ಹಾಂ.
ಹತ್ತು ಬರ್ತಾವೆ ರೀ ಒಂದು ಸರ.
ಹ್ಞೂ ಹ್ಞೂ. ಇದಕ್ಕೂ ನೀರಿನ ವ್ಯವಸ್ಥೆ ಏನು?
ಏನು ಅದ ರೀ ಡ್ರಿಪ್ ಖರೆ, ನಾವು ನೀರು ಬಿಡಂಗಿಲ್ಲ ರೀ, ನೀರು ಬಿಡಬಾರ್ದು ರೀ ಇದಕ್ಕೆ ರೀ.
ಹಾಂ ಹಾಂ ಹಾಂ.
ನೀರು ಬಿಟ್ಟೇವಂದ್ರೆ ಕ್ವಾಲಿಟಿ ಹೋಗ್ತದ ರೀ, ರುಚಿ ಹೋಗ್ತದ ರೀ.
ಅದ ಅದ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಇದು ಕೃಷಿ ಮಾಡೋದ್ರಿಂದ ಉಪಯೋಗ ಆಗುತ್ತೆ ರೀ ಸರ್?
ಇದು ಏನು ಬೆಳಿಲಾರ ನೆಲದಾಗ ಚಲೋ ಭಾಳ ಬೆಳಿತಾರೆ ಸರ್.
ಏನು ಬೆಳ್ಳಾರ್ದಾಗ ರೀ.
ಮತ್ತು ರೀ ಇದು ನೂರು ಎಕರೆ ಇದ್ರು ಮೇಂಟೈನ್ ಮಾಡ್ಬೋದು ರೀ.
ಹಾಂ ಹಾಂ ಹಾಂ.
ಕಾಯಿ ಹರಿದು ಮಾರಾಟ ಮಾಡೋದು ಬರೀ ಇಬ್ರು ನಮ್ಮ ಹುಡುಗರು ನನ್ನ ಮಕ್ಳು ರೀ.
ಹಾಂ.
ಒಂದು ಲಕ್ಷ ರೂಪಾಯಿದು ಬಾರದಟ್ಟಿಗೆ ಹರಿದು ಕಟಾವು ಮಾಡಿ ಪ್ಯಾಕ್ ಮಾಡಿಬಿಡ್ತಾರೆ.
ಓ
ಹಾಂ ರೀ. ಅದೇ ನಿಂಬಿಕಾಯಿ ಒಂದು ಲಕ್ಷ ರೂಪಾಯಿದು ಮಾಡ್ಬೇಕಾರೆ ಹತ್ತು ಮಂದಿ ಬೇಕು ರೀ.
ಹೌದು ಹೌದು ರೀ.
ಇದಕ್ಕೆ ಇಬ್ಬರೇ ಆದ್ರೆ ಸಾಕು ರೀ. ದಮ್ ಇರ್ತಾವೆ ರೀ ಸರ್ ಕಾಯಿ.
ಇಬ್ಬರು ಆದ್ರೆ. ಹಾಂ ಹಾಂ.
ಒಟ್ಟ ಎರಡು ತಾಸಿನ್ಯಾಗ ಮೂವತ್ತು ಬಾಕ್ಸ ಹರಿತಾರೆ.
ಎರಡು ತಾಸ್ನಾಗ ಮೂವತ್ತು ಬಾಕ್ಸ್ ಹರಿತಾರೆ ರೀ.
ಮೂವತ್ತು ಬಾಕ್ಸ್ ಹರಿತಾರೆ. ಹರಿದು ಅದಕ್ಕೆ ಎಲ್ಲ ಕವರ್ ಹಾಕಿ ಪ್ಯಾಕಿಂಗ್ ಮಾಡಿ ಲೇಬಲ್ ಹಚ್ಚಿ ಪ್ಯಾ ಪಟ್ಟಿ ಗಿಟ್ಟಿ ಬಿಗದು ವಿಲಾಸ ಹಾಕಿಬಿಡ್ತಾರೆ.
ಹಾಂ. ಹೌದು.
ಇದು ಮಂದಿ ಹೊಲ್ದಂದು ಐದು ಸಾವಿರ ರೂಪಾಯಿ ಕೊಟ್ಟು ತಂದಾನ್ರಿ, ನಿನ್ನೆ ರಾತ್ರಿ ತಂದಾನ ನೋಡ್ರಿ ಹುಡುಗ ನಮ್ಮ.
ಇದು ರೀ.
ಹ್ಞೂ ರೀ.
ಹಾಂ ಹಾಂ. ಇದನ್ನ ಏನು ಮಾಡ್ತೀರಿ?
ಇದನ್ನೆಲ್ಲ ಕೃಷಿ ತ್ಯಾಜ್ಯ ವಸ್ತು ಅದಕ್ಕೆ ಮಲ್ಚಿಂಗ್ ಮಾಡ್ತೇವೆ ರೀ. ಈ ಸದ್ಯ ಇದಕ್ಕೆ ಮಾಡ್ತೇವೆ ರೀ.
ಈಗ ಇದಕ್ಕೆ ಮಾಡ್ತೀರಿ?
ಇನ್ನು ಇದು ಇದು ಅಲ್ಲಿ ತನಕ ಹೋಗ್ತಾರೆ ಸರ್. ಲಾಸ್ಟ್ ನಮ್ಮ ಹೊಲ ಮುಗಿತನ ಈ ದಂಡಿಗೆ ಆ ದಂಡಿಗೆ ಜಾಗ ಬಿಟ್ಟಿನಲ್ರಿ.
ಹಾಂ ಹಾಂ. ಅದ ರೀ.
ಇದೆಲ್ಲ ಎಲ್ಲೆಲ್ಲಿ ಏನೇನು ಯಾರ್ಯಾರು ಉರಿ ಹಚ್ಚಿ ಸುಡ್ತಾರಲ್ಲ ಅದನ್ನೆಲ್ಲ ತಂದು ಇದ್ರ ಸ್ಟಾಕ್ ಮಾಡ್ಕೋತೇವೆ ರೀ.
ಹ್ಞೂ. ಹಾಂ, ಸ್ಟಾಕ್ ಮಾಡಿ ಮಲ್ಚಿಂಗ್ ಮಾಡಿಬಿಡ್ತೀರಿ.
ಆಮೇಲೆ ನಮ್ಮ ಹೊಲ್ದಾಗಿನ ತೊಗರಿ ಹತ್ತು ಎಕರೆ ತೊಗರಿ ಕಟಿಗಿ ಎಲ್ಲ ಬರ್ತದೆ ರೀ.
ಹಾಂ ಹಾಂ ಹಾಂ.
ಅದೆಲ್ಲ ಈ ಐದು ಎಕರೆಗೆ ಮಲ್ಚಿಂಗ್ ಮಾಡಿ ಮ್ಯಾಲೆ ಗ್ಲಿಸಿಡಿ ಹಾಕಿ ಬಿಡ್ತೇವೆ ಕಟ್ ಮಾಡಿ.
ಹಾಂ. ಈಗ ಅದನ್ನ ಎಷ್ಟು ದಿವ್ಸದವರೆಗೆ ಬಿಡ್ತೀರಿ?
ಯಾ ಯಾವ್ದು ರೀ ಇದು?
ಇದನ್ನ ಈ ಇದನ್ನ
ಹಾಗೆ ಈ ವಿಘಟನೆ ಆಗ್ತದೆ ರೀ. ಇದ್ರ ಮ್ಯಾಗ ಮತ್ತೆ ಮತ್ತೊಮ್ಮೆ ಹಾಕೋದೇ ರೀ, ತೆಗಿಯಂಗಿಲ್ಲ, ಅದನ್ನ ಏನು ಮಾಡಂಗಿಲ್ಲ, ಮಣ್ಣಾಗಿ ಹೋಗ್ಬಿಡ್ತಾರೆ ಸರ್.
ಮತ್ತೊಮ್ಮೆ ಹಾಕದ ರೀ.
ಇದೆಲ್ಲ ಮಣ್ಣೇ ಆಗಿಬಿಡ್ತಾರೆ ಎಲ್ಲ.
ಹಾಂ ಹಾಂ ಹಾಂ. ಇದು ನಮಗೆ ಯಾವಾಗ ಇದು ಗೊಬ್ಬರ ಆಗತ್ತೆ ರೀ ಇದು?
ಗೊಬ್ಬರ ನಮ್ಗೆ ಆಗುದೇ ಬ್ಯಾಡ್ರಿ, ಬ್ಯಾಡ ಗೊಬ್ಬರ ಆಗಬೇಡ ಅಂತ ಬಡ್ಕೋತೇವ್ರಿ. ನಾವು ಮಂದಿ ಹೇಳ್ತಾರಲ್ರಿ, ಇದ್ರ ಮ್ಯಾಲ ಕಲ್ಚರ್ ತಂದು ಹಾಕಿದ್ರೆ ಕೊಳಿತದ, ತಿಪ್ಪಿ ಮ್ಯಾಲ ಕಲ್ಚರ್ ಹಾಕಬೇಕು, ಅದು ವಿಜ್ಞಾನ ಕೇಂದ್ರದಾಗ ಸಿಗ್ತದ ಯೂನಿವರ್ಸಿಟಿಯಾಗ ಅಂತ ಹೇಳ್ತಾರಲ್ಲ, ಆಗ್ರೋ ಕೇಂದ್ರದಾಗ.
ಹಾಂ. ಹೌದು ರೀ. ಹಾಂ.
ಇದಕ್ಕೆ ನಾವೇನು ಹೇಳ್ತೇವೆ ರೀ, ಕೊಳಿಬೇಡಪ್ಪ ನೀನು, ನೀ ಕೊಳತೆ ಅಂದ್ರೆ ಎಲ್ಲಿ ತಂದು ಹಾಕಾನು ಅಂತ ನಾವು ಬೇಡ್ಕೋತೀರಿ.
<laughs>
ಉಲ್ಟಾ ಆದ್ರಿ ಸರ್ ಪ್ರಾಣೇಶ್ ಹೇಳೋದಂಗ ನಮ್ದೊಂದು ಜರ ಉಲ್ಟಾ ಇದು ಮಾಡಿದ್ರೆ ನಗ್ತಾರ ಅಂತ ಹೇಳ್ತಾರಲ್ರಿ ಅವರು.
ಹಾಂ. ಹೌದು.
ಹಂಗೆ ನಾವು ಉಲ್ಟಾ ಕೃಷಿನೇ ಉಲ್ಟಾ ಆದ್ರಿ ಈಗಿನ ಕಾಲದೊಳಗೆ ರೀ. ನಾವು ಎಲ್ಲರೂ ಅರ್ಬಿ ಉಟ್ಕೊಂಡು ತಿರ್ಗಾಡಂತ ಬತ್ಲೆ ತಿರ್ಗಾಡ್ದಂಗೆ ರೀ
ಹೌದೌದು ರೀ. <laughs>
ಸರ. ಇದು ಮಲ್ಚಿಂಗ್ ಮಾಡೋದ್ರಿಂದ ಐವತ್ಮೂರು ಥರ ಪ್ರಯೋಜನಗಳು ಹೇಳದ್ನಲ್ರಿ.
ಹಾಂ.
ಸೂಕ್ಷ್ಮಾಣು ಜೀವಿಗಳು ಕೆಲಸ ಮಾಡ್ತಾವ, ಹ್ಯೂಮಸ್ ಕ್ರಿಯೇಟ್ ಆಗ್ತದ, ದೇಶಿ ಎರೆಹುಳ ಕೆಲಸ ಮಾಡ್ತದ, ಮಳೆ ನೀರೆಲ್ಲ ಒಳಗಿಂಗ್ತದ, ಗಾಳಿ ಬೆಳಕು ಆಡ್ತಾವ, ವೈಟ್ ರೂಟ್ ಬೆಳಿತಾವ, ಕಸ ಹೇಳಂಗಿಲ್ಲ. ನೀವು ಬರ್ರಿ ನೀವು ಬರ್ರಿ ಅಂತೇಳಿ ಮನೆಗೆ ಹೋಗಿ ಕರ್ಕೊಂಡು ಗಾಡ್ಯಾಗ ಕುಂದರ್ಸ್ಕೊಂಡು ತಂದು ಅವ್ರು ಹೇಳ್ದಟ್ಟು ರೊಕ್ಕ ಕೊಟ್ಟು ಮತ್ತು ಅವ್ರಿಗೆ ಒಯ್ದು ಬಿಟ್ಟು ಬರೋ ಅವಶ್ಯಕತೆ ಇಲ್ಲ.
ಹ್ಞೂ. ಹ್ಞೂ. ದಿನಕ್ಕೆ ನಾನ್ನೂರು ರೂಪಾಯಿ ರೀ.
ನಾಲ್ಕುನೂರು ಇಲ್ರಿ ನಮ್ಮಲ್ಲಿ, ಐದುನೂರು ಅದ ರೀ, ಐದುನೂರು ಅದ ರೀ.
ಹಾಂ. ಐದುನೂರು ಇಲ್ಲಿ. ಹಾಂ ಹಾಂ.
ಈಗ ಈ ಇಂಥವು ಐವತ್ಮೂರು ಥರ ಅದ ಸರ್. ಹೇಳಕ್ಕೆ ಹೋದ್ರೆ ಒಂದು ದಿನ ಆಗ್ತದೆ ರೀ ಅದು.
ಓಹೋ.
ಅಷ್ಟು ಪ್ರಯೋಜನಗಳು ಬರೀ ಇದೊಂದು.
ಯಾವ್ಯಾವ ರೀ? ನನ್ಗೆ ಒಂದು ಹತ್ತು ಹೇಳ್ಬಿಡ್ರಿ ಅದ್ರಾಗ.
ಹಾಂ, ಈಗ ಕಳೆ ಏಳಾರ್ದೊಂದು ಅದಲ್ಲ ಸರ್, ಕಳೆ ಏಳಾರ್ದೊಂದು ಅದ್ರಿ.
ಹಾಂ. ಹೌದು ರೀ.
ಈ ಕಳೆ ತಿಂದಿದ್ದು ಏನ ಪೋಷಕಾಂಶ ತೊಗೊಂಡಿರ್ತಲ್ಲ ಅದ್ರ ಲುಸ್ಕಾನ್ ಭಾಳ ಅದ್ರಿ ಸರ್ ಅದು.
ಹಾಂ ಹಾಂ.
ಅದ್ರದ್ದು ಒಂದು ಎರಡು ಅದ್ರಿ. ಆ ಕಳೆ ತೆಗಿಲಕ್ಕ ಆಳುಗಳನ್ನ ಮೇಳು ಮಾಡೋದೇ ಒಂದು ಅದ್ರಿ.
ಹಾಂ.
ತಿರುಗಾಡಿ ಸಜ್ಜು ಮಾಡ್ಬೇಕ್ರಿ ಅವ್ರನ್ನ. ಅದಕ್ಕೆ ಗಾಡಿ ಮೋಟಾರ್ ವ್ಯವಸ್ಥೆ ಮಾಡ್ಬೇಕ್ರಿ.
ಹೌದ್ರಿ.
ಆ ರೊಕ್ಕ ಹೊಂದಿಸ್ಬೇಕ್ರಿ. ಇದು ಒಂದ್ರಿ.
ಹ್ಮ್.
ಹೌದಲ್ರಿ?
ಹೌದ್ರಿ.
ಆಮೇಲೆ ತ ಈ ದೇಶಿ ಎರೆಹುಳ ಮತ್ತು ಸೂಕ್ಷ್ಮಾಣುಜೀವಿಗಳು ಇರ್ಲಾಕ ಸೂಕ್ಷ್ಮ ಪರ್ಯಾವರಣ ಒದಗಿಸ್ಬೇಕಂದ್ರೆ ಕತ್ತಲೆಯನ್ನ ಸೃಷ್ಟಿ ಮಾಡ್ಬೇಕಲ್ರಿ.
ಹ್ಮ್.
ಹೌದಲ್ರಿ? ಕಸ ಎದ್ದಿದ್ದು ಮೂರು ಥರ ಸಮಸ್ಯೆ ಅದಾವ್ರಿ.
ಅದ ರೀ.
ಮಳಿ ನೀರು ಹಿಂಗಂಗಿಲ್ಲ ಸರ್ ಅದ್ರಾಗ. ಆಮೇಲೆ ಮಳಿ ಭಾಳ ಆಯ್ತಪ್ಪ ಅಂತಂದ್ರ ನೀರು ಹತ್ತಿ ಬಿಡ್ತದ್ರಿ ನೆಲ ರೀ.
ಅದ ಅದ ರೀ.
ಮಳಿ ಹತ್ತಂದ್ರ ನೀರು ಹತ್ತದ, ನೀರು ಹತ್ತಪ್ಪ ಅಂತಂದ್ರ ಬೆಳಿ ಬಾದ ಆಗ್ಬಿಡ್ತದ್ರಿ.
ಹ್ಮ್. ಹ್ಮ್.
ಇದನ್ನ ಹಾಕದೆವು ದೇಶಿ ಎರೆಹುಳ ತಿರುಗಾಡ್ತಂದ್ರ ನೀರು ಸಿಪೇಜ್ ಆಗಿಬಿಡ್ತದ್ರಿ ಸರ್. ಕಮ್ಮು ಬಿತ್ತಂದ್ರ ತೊಕ್ಕೋತದ್ರಿ, ಹೆಚ್ಚಾಯ್ತಂದ್ರ ಸಿಪೇಜ್ ಮಾಡಿಬಿಡ್ತದ್ರಿ. ಇದು ಆಯ್ತಲ್ರಿ.
ಹೌದೌದು. ಹ್ಮ್.
ಆಮೇಲೆ ತ ಬೆಳೆ ಒಳಗ ರೋಗ ಮತ್ತು ಕೀಟ ನಿಯಂತ್ರಣ ಆಗ್ತದ್ರಿ ಇದು.
ಹ್ಮ್.
ಇದರಿಂದ ರೀ. ಆಮೇಲೆ ಉಳುಮೆ ಮಾಡುವಂಥದ್ದು, ಅಗತಿ ಮಾಡು, ಮಡಿ ಮಾಡು, ಕವಲಿ ಮಾಡು, ಇಂಥವೆಲ್ಲ ಕ ಆಳುಗಳು ಲೇಬರ್ಗಳು ಚಾರ್ಜ್ ಉಳಿತದ್ರಿ.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ನೀರ ಕರೆಂಟ ಉಳಿತದ್ರಿ ಸರ್.
ಹ್ಮ್ ಹ್ಮ್.
ಹಿಂಗೆ ಎಲ್ಲಾನು ತೊಂಬತ್ತೆರಡು ಪರ್ಸೆಂಟ್ ಉಳ್ಕೊತ ಹೋತ್ರಿ ಸರ್ ಇಡೀ ರಾಶಿ ಆಗೋ ತನಕ, ಕೊಯ್ಯೋ ತನಕ.
ಹ್ಮ್ ಹ್ಮ್.
ಆಮೇಲೆ ತ ಇದನ್ನ ಒಯ್ದು ನಾವು ಮಾರ್ದಕರ ಹಂಡ್ರೆಡ್ ಪರ್ಸೆಂಟ್ ಉತ್ಪನ್ನ ಬರ್ತದೆ.
ಹ್ಮ್ ಹ್ಮ್. ಹ್ಮ್.
ಇಷ್ಟು ವಿಚಿತ್ರ ಇದ್ರಾಗ ಒಂದು ವಿಜ್ಞಾನ ಅದ್ರಿ ಸರ್.
ಅದ ರೀ.
ಮಲ್ಚಿಂಗ್ ಅಂತ ಕರೀತಾರೆ ಪಾಳ್ಯಕಾರ ಅವ್ರು, ಹೊದಿಕೆ ಅಂತ ಕರೀತಾರೆ.
ಹೊದಿಕೆ.
ಹೊದಿಕೆ ಒಳಗೆ ಮಲ್ಚಿಂಗ್ ಒಳಗೆ ಮೂರು ಥರ ಪ್ರಕಾರದ ಹೊದಿಕೆ ಬರ್ತಾವ್ರಿ.
ಹಾಂ.
ಒಂದು ಎಡೆ ಕುಂಟಿ ಹೊಡೆದು ಮಣ್ಣಿನ ಹೊದಿಕೆ ಮಾಡೋದು, ಅದು ಮೃದು ಆಚ್ಛಾದನ ಅಂತ ಹೇಳ್ತಾರೆ ರೀ ಅವ್ರು.
ಹ್ಮ್ ಹ್ಮ್ ಹ್ಮ್.
ಇದನ್ನ ಎಲ್ಲಿದ್ದಾರೆ ಸುಡಂತವ್ರನ್ನ ಅದು ಮನವೊಲಿಸಿ ಅವ್ರಿಗೊಂದು ದುಡ್ಡು ಕೊಟ್ಟು ತಂದು ಹಾಕಿ ಒಳಗೆ ಹಾಕೋದ್ರಿಂದ ಇದು ಕಾಷ್ಟ ಪದಾರ್ಥ ಮಲ್ಚಿಂಗ್ ಅಂತಾರೆ. ಇದು ಕೃಷಿ ತ್ಯಾಜ್ಯ ವಸ್ತುವನ್ನು ಮರುಬಳಕೆ ಮಾಡೋದ್ರಿ.
ಅದ ರೀ.
ಇದು ಎರಡನೇ ಮಲ್ಚಿಂಗ್ ರೀ.
ಹ್ಮ್ ಹ್ಮ್.
ಇನ್ನೊಂದು ಮಲ್ಚಿಂಗ್ ಅದ ರೀ. ಇದ್ರೊಳಗೆ ನಾ ಈಗ ನಾವು ಮನೆ ಕಲ್ಟಿವೇಶನ್ ಮಾಡಿದ್ದೇವೆ ರೀ.
ಹ್ಮ್.
ಇದ್ರೊಳಗೆ ಐವತ್ತು ಥರ ಕಾಳು ಬಿತ್ತಿ ಬೆಳೆದೀನಿ ಸರ್. ನಿಮಗೆ ಫೋಟೋ ತೋರಿಸ್ತೀನಿ.
ಇದ್ರಾಗ ರೀ.
ಹ್ಞೂ ರೀ.
ಹಾಂ.
ಅದು ಎಲ್ಲ ಇಷ್ಟು ಎತ್ತರ ಬೆಳೆದಿತ್ತು ರೀ. ಕಾಯಿ ಹರಿಲಿಕ್ಕೆ ಬರಲಿಲ್ಲ, ಮನೆ ಕಲ್ಟಿವೇಶನ್ ಮಾಡಿದ್ದೇವೆ ರೀ ಇದನ್ನು.
ಹಾಂ ಹಾಂ. ಹ್ಮ್ ಹ್ಮ್.
ಎಲ್ಲ ಹೆಸರ ಅಲಸಂದಿ ಮೂಕಣಿ ಹುರ್ಲಿ ಹಿಡ್ಕೊಂಡು ಬಿಗ್ ಬಾಜಾರ್ ಇದ್ದಂಗೆ ನಮ್ಮಲ್ಲಿ ಕೊತ್ತಂಬರಿ ಬೇಕಂದ್ರೆ ಸಿಗ್ಬೇಕು ಇದ್ರಾಗ, ಉಳ್ಳಾಗಡ್ಡಿ ಬೇಕಂದ್ರೆ ಸಿಗ್ಬೇಕು, ಊಟ ಮಾಡ್ಕೊತ ಬಂದೇವು ಅಂದ್ರೆ ಮೆಂತ್ಯ ಪಲ್ಯ ಸಿಗ್ಬೇಕು, ಮನಿಗೆ ಬೇಕಾಗಿದ್ದು ಎಲ್ಲ ಕಾಳ.
ಹ್ಮ್. ಇಲ್ಲ ಅಕ್ರಕ್ಕೆ ಸೊಪ್ಪು ಹೆಂಗೈತೆ ನೋಡ್ರಿ ಇಲ್ಲಿ.
ಹಾಂ ಹೆಂಗದ ನೋಡ್ರಿ, ಎಷ್ಟು ಭಾರಿ ಅದ್ರಿ.
ಹಾಂ. ಅದ.
ಹಿಂಗೆ ಐವತ್ತು ಥರದ ಕಾಳು ಬಿತ್ತಿ ಬಿಡ್ತೇವ್ರಿ ಸರ್ ಇದ್ರಾಗ.
ಅದ ರೀ.
ಬಿತ್ತಿ ಮಲ್ ಲೈವ್ ಮಲ್ಚಿಂಗ್ ಮಾಡ್ತೇವೆ ರೀ. ಆ ಲೈವ್ ಮಲ್ಚಿಂಗ್ ಅಂತ ಹೇಳಿ ಕರೀತಾರೆ, ಜೀವಂತ ಹೊದಿಕೆ ಅದ್ರಿ.
ಜೀವಂತ ಬದುಕಿ ರೀ.
ಈ ಮೂರು ಹೊದಿಕೆ ಮಾಡ್ದಕರ ಒಂದು ಕಾರು ಹಿಂಗ ಇಂಗಾಲ ಉತ್ಪತ್ತಿ ಆಗ್ತದೆ ಸರ್.
ಹ್ಮ್.
ಆ ಆ ಇಂಗಾಲದೊಳಗೆ ಮೂರು ಅದಾವ್ರಿ. ಅದು ಹಂಗೆ ಹಿಂಗೆ ಹಾಕೋತ ಹೋಗ್ತದೆ ರೀ ಅದು.
<laughs>
ಆ ಇಂಗಾಲ ಅಸ್ಥಿರ ಇಂಗಾಲ, ಸ್ಥಿರ ಇಂಗಾಲ, ಉಡನಶೀಲ ಇಂಗಾಲ.
ಹ್ಮ್.
ಸ್ಥಿರ ಇಂಗಾಲ ಉತ್ಪತ್ತಿ ಆಗ್ಬೇಕಾಯ್ತಂದ್ರ ಇದು ಕೃಷಿ ತ್ಯಾಜ್ಯ ವಸ್ತು ಎಪ್ಪತ್ತೈದು ಪರ್ಸೆಂಟ ದ್ವಿದಳ ಧಾನ್ಯದ ಇರ್ಬೇಕ್ರಿ. ಬರೇ ಇದು ಏಕದಳ ಧಾನ್ಯದದ್ರಿ.
ಅದ ರೀ.
ಇದ್ರೊಳಗೆ ಎಪ್ಪತ್ತೈದು ಪರ್ಸೆಂಟ್ ದ್ವಿದಳ ಧಾನ್ಯದ ಕಲ್ಚಿಂಗ್ ಮಲ್ಚಿಂಗ್ ಮಾಡ್ದೇವಂದ್ರ ಸ್ಥಿರ ಇಂಗಾಲ ಉತ್ಪತ್ತಿ ಆಗ್ತದೆ ರೀ.
ಹ್ಮ್.
ನಾವು ಬರೇ ಇದೇ ಹಾಕಿದೇವು ಅಂದ್ರೆ ಅಸ್ಥಿರ ಇಂಗಾಲ ಉತ್ಪತ್ತಿ ಆಯ್ತು, ಉಡನಶೀಲ ಇಂಗಾಲ ಅಪ್ಡೇಟ್ ಆಗಿಬಿಡ್ತದೆ.
ಓಹೋ ಹೋ ಹೋ.
ನೀವು ಇದನ್ನ ಮೊಳಕಾಲು ಮಠ ಒಗಿರಿ, ತೊಡೆ ಮಠ ಒಗಿರಿ, ಮಣ್ಣು ಬಡ್ಡ್ಯಾಗಿಂದ ಒಟ್ಟ ಏನೇನು ಇದು ಹ್ಯಾಂಗೆ ತೆಗೆದಿರ್ತೀರಿ ಹಂಗೆ ಇರ್ತಾರೆ ಸರ್.
ಹ್ಮ್. ಹ್ಮ್.
ಇದ್ರೊಳಗೆ ಎಪ್ಪತ್ತೈದು ಪರ್ಸೆಂಟ್ ದ್ವಿದಳ, ಇಪ್ಪತ್ತೈದು ಪರ್ಸೆಂಟ್ ಏಕದಳ ಹಾಕಿ ಹದಿನೈದು ದಿನ ನೋಡ್ರಿ ನೆಲ ಉಬ್ಬಿ ಮ್ಯಾಲೆ ಬಂದಿರ್ತದೆ ರೀ. ಮತ್ತೆ ಹಾಗಾಗಿ ಹಿಂಗದ್ರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕೃಷಿ ಅಂದ್ರೆ ಇವ ಒಂದೇ ದಿವ್ಸದ ಮಾತಾಡೋದು ಅಲ್ರಿ ಅದು.
ಏ ಇದು ಅದಕ್ಕಲ್ಲೇ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು ಅಂತಾರಲ್ಲ ಸರ.
ಹೌದ್ ಹೌದ್ರಿ.
ಹಾಂ ಹಂಗದ್ರಿ ಇದು.
ಹ್ಮ್.
ಇದೆಲ್ಲ ತೆಂಗಿನ ಗಿಡದಾಗ ನಾ ಇಪ್ಪತ್ತು ವರ್ಷ ಆಯ್ತು ನೆಲನೇ ನೋಡಿಲ್ಲ ಸರ.
ಹಾ.
ಇದ್ರಾಗ ನಿಮ್ಗೆ ಹಾಟಿ ತೋರ್ಸಿದ್ರೆ ಟ್ರಕ್ ಗಟ್ಲೆ ಎರಿಹುಳದ ಗೊಬ್ಬರ ಅದ್ರಿ.
ಇದ್ರಾಗ ರೀ.
ಹ್ಞೂ ರೀ.
ಹಾ ಹಾ.
ಈ ಇಡೀ ಎಲ್ಲ ತೆಂಗಿನ ಗಿಡದೊಳದಾಗ ಇಪ್ಪತ್ತು ವರ್ಷ ಆಯ್ತು ಕಲ್ಟಿವೇಶನ್ ಮಾಡಿಲ್ರಿ ನಾವು.
ಹ್ಮ್ ಹ್ಮ್.
ಹ್ಞೂ ರೀ. ನಮ್ಮ ತೊಗರಿ ಹಾಕಿದೇವ್ರಿ ಸರ, ಇಲ್ಲಿ ತೊಗರಿ ಅದಲ್ರಿ,
ಹಾ ರೀ.
ಇದು ಹತ್ತು ಎಕರೆ ತೊಗರಿ ಅದ ರೀ.
ಇದು ಹತ್ತು ಎಕರೆ ರೀ.
ಇದು ಹತ್ತು ಎಕರೆ ತೊಗರಿ ಬಿತ್ತಕ್ಕಿಂತ ಎರಡು ತಿಂಗಳು ಮೊದಲೇ ನೂರು ಕ್ವಿಂಟಲ್ ತೊಗರಿ ಆರ್ಡರ್ ಆಗ್ಯದ ರೀ ನಮ್ಗೆ.
ಓಹೋ ಹೋ ಹೋ ಹಾ.
ಅದು ಬೆಲೆ ಯಾರಿಗೆ ಬಿಡುವ ಅವಶ್ಯಕತೆ ಇಲ್ಲ. ನಾವು ಸುದ್ದಿದ್ದೇವು ಅಂದ್ರೆ ಜಗತ್ತ ಸುದ್ದಿ ಇರ್ತದೆ ರೀ. ತೂಕ ಚಲೋ ತೂಕ ಮಾಡಿ ಸ್ವಚ್ಛ ಮಾಡಿ ಕಿಸಿಂದ ಅವ್ರಿಗೆ ಕೊಟ್ಟು ಕಳಿಸ್ತೇವೆ ರೀ. ಇಲ್ಲಿಂದ ವೇರಲ್ಲಿ ಹಾಕಿಬಿಡ್ತೇವೆ, ಅವ್ರು ದುಡ್ಡು ಹಾಕಿಬಿಡ್ತಾರೆ.
ಹ್ಮ್.
ಆರ್ತಿಗೆ ಹೋಗೋದು, ನೀವು ಹ್ಯಾಂಗೆ ತೊಗೋತೀರಿ, ಅದು ಕಟ್ಟಾಯಿತು, ಅದು ದೋಸೆ ಹೋಯ್ತು, ಅದು ಚಾ ಚಾಳ್ನಿ ಮಾಡಿದೆವು, ಇಷ್ಟು ತೂಕ ಕಮ್ಮಿ ಏನೂ ಇಲ್ಲ ಸರ್.
<laughs>
ಇದು ತೆಂಗಿನಕಾಯಿ ಬಿದ್ದಲ್ಲ ಸರ, ಇದನ್ನು ನಿಮ್ಗೆ ಒಡ ತೋರಿಸ್ತೀನಿ.
ಹ್ಮ್. ಹಾ ರೀ.
ಎಷ್ಟು ಕೊಬ್ಬರಿ ಅದು ಅದ್ಭುತ ಕೊಬ್ಬರಿ ಅದ ರೀ.
ಹಾ.
ಹನ್ನೊಂದು ಕಿಲೋ ಕೊಬ್ಬರಿ ಹಾಕಿದೇವು ಅಂದ್ರೆ ಎಂಟು ಕಿಲೋ ಕೊಬ್ಬರಿ ಎಣ್ಣೆ ಬರ್ತಾರೆ. ಅದೇ ಊಟ ಮಾಡ್ತೇವೆ ರೀ ನಾವು.
ಓಹೋ ಹೋ ಹೋ.
ಅಷ್ಟು ದಿಪ್ಪ ಕೊಬ್ಬರಿ ಅದ್ರಿ ಸರ, ಅದಕ್ಕೆ ಎಲ್ಲಿ ನುಸಿ ರೋಗ ಬಂದಿಲ್ಲ.
ಹಾ.
ನಾವು ಎಂದೂ ಎಲ್ಲಿ ತೂತ ಹೊಡೆಯೋದು, ಔಷಧ ಹಾಕೋದು, ಬೇರ್ ಕಟ್ ಮಾಡೋದು, ಔಷಧ ಕಟ್ಟೋದು, ಇಲ್ಲಿ ಅಗತಿ ಮಾಡೋದು, ಮಡಿ ಮಾಡೋದು, ಕಾವಲಿ ಮಾಡೋದು ಏನು ಮಾಡಿಲ್ಲ.
ಅದೇ. ಹ್ಮ್ ಹ್ಮ್.
ಹ್ಞೂ. ಆಮೇಲೆ ಇಲ್ಲಿ ತೊಗರಿಗೆ ಔಷಧ ಮಾಡಿದೇವೆ ಸರ್.
ಹಾ ಹಾ ಹಾ.
ಇದೊಂದು ನಾವು ಕಣೇರಿ ಮುತ್ತೆಯವ್ರದ್ದು ಮಾಡ್ಯಾನ್ರಿ ನಮ್ಮ ಮಗ, ಬಿಲ್ವ ರಸಾಯನ ಅಂತ ಹೇಳಿ ಮಾಡ್ಯಾನ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಹಾ, ಬಿಲ್ವ ರಸಾಯನ ರೀ.
ನಾವು ಯಾವಾಗ ಹತ್ತು ಇಪ್ಪತ್ತು ಲೀಟ್ರ್ ಮಾಡಲ್ಲ ಸರ, ಒಂದು ಬ್ಯಾರಲ್ಲ ಇಲ್ಲಿಕಂದ್ರೆ ಒಂದು ಸಾವಿರ ಲೀಟ್ರದ್ದು ಹೇಳದವ್ರಿ ನಮ್ಮ ಕಬ್ಬಿನ ಗಾಣದ್ದು.
ಹಾ ರೀ. ಹಾ ಹಾ. ಇದೇನು ಬಿಲ್ವ ರಸಾಯನ ರೀ?
ಬಿಲ್ವ ರಸ ಒಳಗೆ ಇಪ್ಪತ್ತು ಕಿಲೋ ಬಿಲ್ವ ಪತ್ರಿ ಹಾಕ್ಯಾನ್ರಿ. ಈ ಇಲ್ಲಿ ಬಿಲ್ವ ಪತ್ರಿ ಗಿಡ ಆದ್ರಿ ಸರ.
ಹಾ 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 ಹಾ.
ಬಿಲ್ವ ಪತ್ರಿ ವಾಸನೆ ಹೆಂಗೆ ಬರ್ ಇಲ್ಲಿ ಬರ್ರಿ ಸರ್ ನೀವು
ಹ್ಮ್ ಹ್ಮ್.
ಈಚೆ ಕಡೆ ಬರ್ರಿ.
ಹೌದ್ರಿ.
ಇಪ್ಪತ್ತು ಕಿಲೋ ಬೆಲ್ಲ ಹಾಕ್ಯಾನ್ರಿ, ಇಪ್ಪತ್ತು ಕಿಲೋ ಬಿಲ್ವ ಪತ್ರಿ ಹಾಕ್ಯಾನ್ರಿ, ಇಪ್ಪತ್ತು ಲೀಟ್ರ್ ಗೋಮೂತ್ರ ಹಾಕ್ಯಾನ್ರಿ, ಆಮೇಲೆ ಒಂದು ಕಿಲೋ ತಂಬಾಕು ಹಾಕ್ಯಾನ್ರಿ.
ಹಾ.
ಇಟ್ಟೆಲ್ಲ ಹಾಕಿ ಕಳೆ ಹಾಕ್ಯಾನ್ರಿ. ನಮ್ದು ಹತ್ತು ಎಕರೆ ತೊಗರಿಗೆ ಇದು ಇಷ್ಟೇ ಹೊಡೆದಿದ್ದೇವೆ ರೀ.
ಇಷ್ಟೇ ರೀ.
ಯಾರು ಬೇಡದವ್ರಿಗೂ ಕೊಟ್ಟಿದ್ದೆವು.
ಹಾ ಹಾ.
ಅದ್ಭುತ. ಏಸ್ ರೊಕ್ಕ ಕೊಟ್ರು ಒಂದು ಲೀಟ್ರಕ್ಕೆ ನಾವು ಎಷ್ಟು ಬೇಕಾದಷ್ಟು ಮಾರಿದ್ರು ರೊಕ್ಕ ಆತ್ರಿ ಸರ್. ಇದು ಎರಡು ನೂರು ಲೀಟ್ರ್ ಅದ ರೀ.
ಹ್ಮ್ ಹ್ಮ್. ಇದರಿಂದ ಏನು ಉಪಯೋಗ ರೀ ಬಿಲ್ವರ ಇದರಿಂದ ರೀ?
ಇದರಿಂದ ಕಿ ಇದು ಪ್ರಚೋದಕ ಆಗಿ ಕೆಲಸ ಮಾಡ್ತದೆ ರೀ. ಪೋಷಕಾಂಶಗಳ ಕೊರತೆ ನೀಗಿಸ್ತದೆ, ಹೂ ಉದುರ್ಲಾರ್ದಂಗೆ ಮಾಡ್ತದೆ ರೀ, ಕಾಯಿ ತೂತು ಬೀಳಾರ್ದಂಗೆ ಮಾಡ್ತಾರೆ ರೀ, ತಾ ಕಾಯಿ ಉದುರ್ಲಾರ್ದಂಗೆ ಮಾಡ್ತಾರೆ ರೀ.
ಹ್ಮ್ ಹ್ಮ್.
ಎಲ್ಲ ಸರ್ವತೋ ಅಭಿವೃದ್ಧಿ ಮಾಡಿಬಿಡ್ತಾರೆ ರೀ. ಯಾರು ಏನು ಇದನ್ನು ಮಾಡ್ಬೇಕು ಇದನ್ನ ಈಗ ನಾವು ಬ್ಯಾರಲ್ದಾಗ ಹಾಕಿದ್ದೇವೆ ಅಂತ ಹೇಳಿದ್ನಲ್ರಿ, ಇಪ್ಪತ್ತು ಕಿಲೋ ಬೇಲ ಪತ್ರಿ ಇತ್ತಂದ್ರೆ ಇಪ್ಪತ್ತು ಕಿಲೋ ಬೆಲ್ಲ ಹಾಕೋದ್ರಿ, ಇಪ್ಪತ್ತು ಲೀಟ್ರ್ ಗೋಮೂತ್ರ ಹಾಕೋದ್ರಿ, ಒಂದಿಷ್ಟು ಮಜ್ಜಿಗೆ ಇದ್ರು ಹಾಕೋದ್ರಿ.
ಇದನ್ನ ಯಾವ ಥರ ಮಾಡ್ಕೊಳ್ಳೋದ್ರಿ ಇದನ್ನ? ಹಾ. ಹಾ.
ನಮ್ಗೆ ಏನೇನು ಎರಡು ಒಂದು ಕಿಲೋ ತಂಬಾಕನು ಹಾಕಿದೇವೆ ರೀ. ಅದಕ್ಕೆ ಏನೇನು ಬೇಕಾಗ್ಯದ ಅಂಥವು ಈ ಹಾಗಲಕಾಯಿ, ಬೆಳ್ಳಿ, ಕೈ ಕಸ ಇದ್ದಿದ್ದು, ಕಾಂಗ್ರೆಸ್ ಕಸ ಅದನ್ನ ಹಾಕಿದ್ದು ಮತ್ತೊಂದು ಅದ್ರಿ ಮಾಡಿ ತೋರಿಸ್ತದ್ರಿ.
ಕೈ ಕಸ ಇದ್ದಿದ್ರಿ. ಹಾ ಹಾ. ಹಾ ಹಾ ಹಾ. ಇದನ್ನ ಹಾಕಿ ಇನ್ನೂರು ಲೀಟರ್ ನೀರು ಡ್ರ ಹಾ.
ಇವೆಲ್ಲ ಪ ಇವೆಲ್ಲ ಪೇರು ಗಿಡ ರೀ ಸರ್. ಇದು ಇದೊಂದು ಪೇರು ಗಿಡ ಆದ್ರಿ ಸರ್. ನಾವು ಅಪ್ಪವ್ರ ಕಾಲ್ದಾನ ಹಿಡಿದು ಹಾಂ ತುಂಬ್ಯದ್ರಿ.
ಓ, ಇಷ್ಟೊಂದು ನೀರು ಐತ್ರಲ್ರಿ ಇದು?
ನಾ ಎಲ್ಲಿ ಒಂದು ಬೆಳೆ ಮಾಡಿಲ್ಲ ನೋಡಿರಿ ಸರ್.
ಹ್ಮ್ ಹ್ಮ್ ಹ್ಮ್. ಹೌದು ಹೌದ್ರಿ.
ನಾ ನಲ್ವತ್ತು ಎಕರೆ ನೆಲ ಹಚ್ಬೋದು ರೀ. ಈಗ ನಮಗೆ ಮೊದಲು ನೀರು ಸಿಕ್ಕಿಲ್ಲ, ಇಪ್ಪತ್ತೈದು ಬೋರ್ ಹಾಕಿದೆವು, ಮೂರು ಬಾವಿ ಹೊಡೆದಿದ್ದೆವು, ನೀರು ಸಿಕ್ಕಿಲ್ಲ.
ಹ್ಮ್. ಹೌದ್ರಿ. ಹಾ.
ಬ್ಯಾರೆದವ್ರಿಗೆ ನೀರು ತಂದು ಕೊಡ್ತಿದ್ರು ನಮ್ಗೆ. ಅವ್ನಿಗೆ ನೀರಿಲ್ಲ ಅಂತೇಳಿ ನಿಮ್ಮಂಥವ್ರು ನೋಡೋರು ಕಾರ್ನಾಗ ನೀರು ತಂದು ಕೊಟ್ಟು ಹೋಗ್ಯಾರ ನಮ್ಗೆ.
ಹ್ಮ್. ಓಹೋ ಹೋ ಹೋ.
ನಾವು ಎರಡು ಕಿಲೋಮೀಟ್ರ್ ಮ್ಯಾಗಿನ ನೀರು ತಂದು ಕುಡ್ದಿದ್ದೇವೆ ರೀ ಇಪ್ಪತ್ತು ವರ್ಷ ರೀ.
ಹ್ಮ್.
ಇಷ್ಟೆಲ್ಲ ಇದ್ರೂ ನಮ್ಗೆ ಅದೇ ಪಾಠ ಕಲಿಸಿದ್ರಿ ಪಾಳ್ಯಕರವ್ರ ಪುಣ್ಯ ರೀ ಇದು.
ಹಾ.
ಹಾಂ, ಈಗ ಇದು ಒಂದು ಅಪ್ಪವ್ರ ಕಾಲದ್ದು ಪೇರು ಗಿಡ ಆದ್ರಿ ಸರ್. ಈಗ ಸೀಸನ್ ಇಲ್ರಿ, ಒಟ್ಟ ಬೀಜ ಇಲ್ಲ ಸರ್ ಇದು, ಒಟ್ಟ ಬೀಜ ಇಲ್ಲ.
ಹಾ ಹಾ ಹಾ. ಬೀಜ ಇಲ್ರಿ ಇದು.
ಇದು ತಾನೇ ಎದ್ದದ್ರಿ ಇಲ್ಲೊಂದು.
ಹಾ ಹಾ ಹಾ.
ಇಂಥ ಒಂದು ಇಪ್ಪತ್ತು ಮೂವತ್ತು ಪೇರು ಗಿಡ ಎದ್ದಾವ್ರಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಇನ್ನೊಂದು ತೋರಿಸ್ಲಿಲ್ಲ, ಅಲ್ಲಿ ಬೀಜದ ಟಮಾಟಿ ಇತ್ತು, ಭಾಳ ಅದ್ಭುತ ಐತಿ.
ಹಾ, ಇನ್ನೊಂದು ನಾನು ನೋಡಿದ್ರಿ ನಿನ್ನೆ, ಅದು ಯಾವ್ದೋ ಚೆರ್ರಿ ಟೊಮೊಟೊ ಯಾವ್ದೋ ನೋಡಿದ್ರಿ.
ಏ ಅಲ್ಲಿ ಒಂದು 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 ಅರ್ಧ ಎಕರೆ ಅಟ್ಟು ಟಮಾಟಿನೇ ಅದ್ರಿ ಸರ್ ಅಲ್ಲಿ.
ಹಾ ಹಾ ಹಾ.
ತಾನೇ ಬಿದ್ದು ತಾನೇ ಅದು ಡೆವಲಪ್ ಆಲತ್ತರಿ. ಈಗ ನಿನ್ನೆ ಮತ್ತೆ ಇಲ್ಲಿ ನುಗ್ಗಿ ತಪ್ಪಲ ಹಾಕಿದೇವೆ ರೀ.
ಹ್ಮ್ ಹ್ಮ್. ಹಾ.
ಇದಕ್ಕೊಂದು ಇಪ್ಪತ್ತು ತ- ಇಲ್ಲಿ ವಾಸನೆ ನೋಡಿರಿ ಸರ್ ಹೆಂಗದ್ರಿ, ಯಾವ ಹುಳನೂ ಉಳಿಯೋದಿಲ್ಲ ರೀ ಬಟ್ಟೆ.
ಹೌದು. ಹ್ಮ್.
ಹೆಂಗೆ ಬರ್ತದೆ ನೋಡ್ರಿ ವಾಸನೆ.
ಹ್ಮ್, ಹೌದ್ರಿ.
ಇದ್ರಾಗ ಭೂತ್ರಕ್ಷಿ ಪಾಡಿ ಹಾಕಿದೇವೆ ರೀ, ಪೇರು ತಪ್ಪಲ ಹಾಕಿದೆವು, ನುಗ್ಗಿ ತಪ್ಪಲ ಹಾಕಿದೆವು, ಆಮೇಲೆ ತ ಹಾಗಲ ಬೆಳ್ಳಿ ಹಾಕಿದೇವು ರೀ, ಕಾಂಗ್ರೆಸ್ ಕಸ ಹಾಕಿದೆವು, ಆಮೇಲೆ ಬೇನ್ ತಪ್ಪಲ ಹಾಕಿದೇವು ರೀ, ಹೊಂಗಿ ತಪ್ಪಲ ಹಾಕಿದೆವು.
ಹಾ. ಹ್ಮ್.
ನಮ್ಮ ಹೊಲ್ದಾಗ ಏಸು ತಪ್ಪಲು ಸಿಗ್ತಾವೆಲ್ಲ ಹಾಕಿದೇವು ರೀ.
ಹ್ಮ್ ಹ್ಮ್ ಹ್ಮ್. ಇದನ್ನ ಹಾಕಿ.
ಹಾಕಿ ಗೋಮೂತ್ರ ಹಾಕಿದೇವು ರೀ. ಆ ಗೋಮೂತ್ರ ಏನು ಮಾಡ್ತಾರೆ, ಎಲ್ಲ ತಪ್ಪಲ್ದಂದು ರಸ ಜಕ್ಕೊಂಡ್ಬಿಡ್ತದೆ ರೀ.
ಹಾ ಹಾ ಹಾ.
ಅದ್ರೊಳಗೆ ಮೂರು ಕಿಲೋ ಸಗಣಿ ಹಾಕಿದೇವು ರೀ.
ಹ್ಮ್ ಹ್ಮ್ ಹ್ಮ್.
ಇದು ಇಷ್ಟೇ ನಮ್ಗೆ ಹತ್ತು ಎಕರೆ ತೊಗರಿ ಹೊಡ್ಲಿಕ್ಕೆ ಇಷ್ಟೇ ಹೋಗ್ಯದ ನೋಡ್ರಿ.
ಹತ್ತು ಎಕರೆಗೆ ರೀ.
ಹಾಂ, ಈ ಸಾವಿರ ಎಕರೆ ಗಟ್ಲೆ ಮಾಡ್ಬೋದು ರೀ ಪುಸೆಟ್ಲೆ.
ಹಾ ಹಾ ಹಾ. ಹೌದ್ರಿ.
ಹಾಂ ರೀ, ನಮ್ಮ ನೀರು ಭಾಳ ಆಳವಾದ ಬೋರಿನ ನೀರು ಅದಾವ.
ಹ್ಮ್. ಹಾ.
ಬಿಟ್ಟಕರ ಸೋಡಿಯಂ ಭಾಳ ಬರ್ಲತ್ತರಿ. ಟಿ ಡಿ ಎಸ್ ಹದಿಮೂರುವರೆ ನೂರು ಅದ, ಇ ಸಿ ಮೂರುವರೆ ಬರ್ತದೆ ರೀ.
ಹಾ ಹಾ.
ಅದಕ್ಕೆ ಇದು ಜಿಯೋ ವಾಟರ್ ಅಂತ ಹೇಳಿ ಬೆಳಗಾವದವರು ಕಣೇರಿ ಮುತ್ತೆಯವ್ರು ಹೇಳಿದ್ದಕ್ಕೆ ಇದೊಂದು ನಾವು ಇದು ಜಿಯೋ ವಾಟರ್ ಕುಂಡ್ರಿಸಿದೇವೆ ರೀ.
ಹ್ಮ್ ಹ್ಮ್. ಜಿಯೋ ವಾಟರ್ ರೀ.
ಜಿಯೋ ವಾಟರ್ ಕುಂಡ್ರಿಸಿ ಇದನ್ನೆಲ್ಲ ಸಜ್ಜು ಮಾಡಿದೇವೆ ರೀ.
ಹಾ ಹಾ ಹಾ.
ಇದರಿಂದ ಈ ಸೌಳು ಆಡೋದು ಬಂದಾಗಿದೆ.
ಹಾ ಹಾ ಹಾ.
ಹ್ಞೂ, ಈ ನೆಲ ಸೌಳು ಆಡೋದು, ಗಟ್ಟಿ ಆಗೋದು, ಚೀಕ್ ಆಗೋದು ಮಾಡ್ತದಲ್ಲ ರೀ.
ಅದ ರೀ.
ಬೆಳಿಗ್ಗೆ ಡೈಬ್ಯಾಕ್ ಬರೋದು, ರೋಗ ಬರೋದು ಮಾಡ್ತದಲ್ಲ ರೀ. ಇದು ಆರೂವರೆ ತಿಂಗಳು ಆಯ್ತು ರೀ ಕುಂದ್ರಿಸಿ.
ಹಾ ಹಾ.
ಈಗ ಅವೆಲ್ಲ ಸಮಸ್ಯೆ ಬರಿ ಅದಾವ.
ಹಾ ಹಾ.
ಅದ್ರ ಸಂಬಂಧ ನಾನು ನೀರು ಬಿಡ್ತಿದ್ದಿಲ್ಲ ರೀ.
ಅದ ರೀ.
ಇದು ಒಂದು ಆಗ್ಯದ, ಸ್ವಲ್ಪ ನೀರು ಯಾವಾಗಾರ ಬಿಟ್ರೂ ತೊಂದರೆ ಇಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಈಗ ನೀರು ಸೋಡಿಯಂ ಇತ್ತು, ನೀರಿನ ಒಳಗೆ ಲಕ್ಷ ಇದು ಲವಣಾಂಶಗಳು ಇದ್ದವಪ್ಪ ಅಂದ್ರೆ ಡಿವೈಡ್ ಮಾಡಿಬಿಡ್ತಾರೆ ಅದು.
ಇದರಿಂದ ಏನು ಉಪಯೋಗ ರೀ ನನಗೆ ಈಗ? ಹ್ಮ್ ಹ್ಮ್ ಹ್ಮ್.
ಡಿವೈಡ್ ಅಂದ್ರೆ ಹೊರಗೆ ಮಾಡಂಗಿಲ್ಲ, ನೀರು ರುಚಿ ಆಗಂಗಿಲ್ಲ. ಅಂದ್ರೆ ಈಗ ಹಿಂದೆ ಕೇಳ್ತಿದ್ರಲ್ಲ ಒಡೆದಾಳುವ ಪದ್ಧತಿ ಅಂತ ಹೇಳಿ, ನಮ್ಮ ರಾಜರುಗಳ ಒಳಗೆ ಜಗಳ ಹಚ್ಚಿ ಬ್ರಿಟಿಷರು ಬಂದು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸೋದ್ರಾಗ ಮಣ್ಣಿನ ಕಣ ಒಂದಿತ್ತಂದ್ರೆ ಭಾಳಷ್ಟು ಒಡೆದು ಗುಂಪನ್ನು ಒಡೆದು ಕಿಸಿಂದ ಒಬ್ಬರನ್ನೇ ಮಾಡಿಬಿಡ್ತದೆ ರೀ.
ಹಾ ಹಾ. ಅದ ಅದ. ಹ್ಮ್.
ಅಲ್ಲಿ ಆ್ಯಕ್ಟಿವ್ ಆಗಂಗಿಲ್ಲ ಅದು ಕೆಲಸ ರೀ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಏ ಅದು ಕಸ ತ್ಯಾಜ್ಯ ಐತೆ ಸರ್, ಅದ್ರದ್ದೊಂದು ಉಪಯೋಗ ಏನಿರುತ್ತೆ ಸರ್ ಅದು?
ಕೃಷಿ ತ್ಯಾಜ್ಯ ವಸ್ತುದಿಂದ ರೀ, ಕೃಷಿ ತ್ಯಾಜ್ಯ ವಸ್ತು ಅದೇ ಹೇಳೋದಲ್ರಿ, ಕಳೆ ಹೇಳೋದಿಲ್ಲ.
ಹಾ ರೀ. ಕಳೆ ಹೇಳಲ್ರಿ.
ಹ್ಞೂ ರೀ.
ಹ್ಮ್ ಹ್ಮ್.
ಆಮೇಲೆ ಆಳುಗಳನ್ನ ತಂದು ಕಳೆ ಕಳೆ ಎತ್ತಿತು, ಕಳೆ ಅದ್ರಾಗಿನ ಪೋಷಕಾಂಶ ನುಂಗಿದ್ದು ವೇಸ್ಟ್ ಆಗ್ತದೆ ರೀ, ಅದೆಲ್ಲ ಹಾಳು ಆಗ್ತದೆ ರೀ.
ಅದ ರೀ.
ನಾವು ಎಲ್ಲಿದೋ ಗೊಬ್ಬರ ತಂದು ಹಾಕಿರ್ತೇವೆ ಹತ್ತು ಸಾವಿರ ರೂಪಾಯಿ ಟ್ಯಾಕ್ಟರ್ ಮ್ಯಾಗ, ಹುಲ್ಲು ಎತ್ತಪ್ಪ ಅಂದ್ರೆ ವೇಸ್ಟ್ ಆಗಿಬಿಡ್ತದೆ ರೀ ಅದು.
ಹ್ಮ್. ಅದೇ ಅದೇ ರೀ.
ಅವ್ರನ್ನ ತೆಗಿಲಕ್ಕ ಆಳುಗಳ್ನ ಕರ್ಕೊಂಬರ್ಬೇಕು, ಅದಕ್ಕೆ ರೊಕ್ಕ ಹೊಂದಾಣಿಕೆ ಮಾಡಬೇಕು, ಗಾಡಿ ಹೊಂದಾಣಿಕೆ ಮಾಡಬೇಕು.
ಹ್ಮ್.
ಕೇಶಾಕರ್ಷಣ ಶಕ್ತಿಯಿಂದ ಪೋಷಕಾಂಶ ಮತ್ತು ತೇವಾಂಶ ಬಂದಿದ್ದು ಪೋಲ್ ಆಲಾರ್ದಂಗೆ ನೋಡ್ಕೋತದ.
ಹೌದೌದು. ಹ್ಮ್.
ಆಮೇಲೆ ಸೂರ್ಯನ ಬಿಸಿಲು ನೇರವಾಗಿ ಬಿದ್ದು ನೆಲ ಕಾಯಲಾರ್ದಂಗೆ ನೋಡ್ಕೊಂಡಿರ್ತದ.
ಅದೇ ಅದೇ ಅದೇ.
ಹಿಂಗೆ ಹಲವು ಹನ್ನೆರಡೆಲ್ಲ ದೇವ್ರ ಕೈ ತಾನೇ ಬಿದ್ದಿದ್ದಾವೆ ನೋಡಿ ಸರ್.
ಹಾ ಹಾ ಹಾ.
ನಾವೇನು ಹಚ್ಚಿಲ್ರಿ, ತಾನೇ ಬಿದ್ದಿದ್ದಾವೆ ನೋಡಿ ಸರ್.
ಹಾ.
ಇಂಥ ಇಳುವರಿ ಬರ್ಬೇಕಾದ್ರೆ ನಾವು ಏನು ಗೊಬ್ಬರ ಕುಡಿದು ಕಟ್ಟಿಂಗ್ ಮಾಡೋದು ಏನೇನೋ ಹೇಳ್ತಾರೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
ಹೌದು ಹೌದು ಹೌದು. <laughs> ಹೌದು ಹೌದು ರೀ.
ಅವು ಯಾವ ಮಾಡುವ ಅವಶ್ಯಕತೆ ಇಲ್ಲ ನೋಡಿರಿ.
ಹ್ಮ್.
ಪ್ರಾಣಿ ಪಕ್ಷಿ ಎಷ್ಟು ಯಾವಾಗಲೂ ಚಿಲಿಪಿಲಿ ಐತಿರ್ತಾವ.
ಹೌದು ಹೌದು ರೀ.
ಮುಂಗ್ಲಿ ಅವ್ರಿ, ಹಾವು ಅವ್ರಿ.
ಹ್ಮ್.
ಇಲ್ಲಿ ಅದ ನೋಡ್ರಿ ಸರ, ಇದು ಚರಿ ಟಮಾಟಿ ಬಾ ಇದು ಸಣ್ಣದಾಗಿದೆ ಸರ, ಹಿಂಗೆ ಬೆಳೆದಿರ್ತದೆ ರೀ ಅದು.
ಚೆರ್ರಿ ಟೊಮಾಟೊ ರೀ. ಇವಾಗ ಉಟ್ಕೊಂಡಿರೋದ್ರಿ. ಹಾ. ಹಾ ಹಾ.
ಒಂದು ಸಲ ಹರಿದ್ರೆ ಐದೈದು ಕಿಲೋ ಕಾಯಿ ಆತಾವ್ರಿ ಸರ.
ಹಾ ಹಾ.
ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಬೀಜ ಮಾರ್ತೀನಿ ಸರ ಅಂತಂದ್ರ ಬರೀನ.
ಒಂಥರದ ರೀ. ಹ್ಮ್ ಹ್ಮ್.
ಹ್ಞೂ, ಕೃಷಿ ಅಂದ್ರೆ ಏನು ಹೊಲದಾಗೆ ಬೆಳಿಬೇಕಂತ ಅನ್ನೋದಿಲ್ಲ ರೀ.
ಅದ ರೀ.
ಇವೆಲ್ಲ ತಾನೇ ಬಿದ್ದಿದ್ದಿದ್ರಿ ಇವು ಗಿಡಗಳು.
ಹಾ ಹಾ ಹಾ.
ಹಾಂ.
ಹ್ಞೂ ಇಲ್ಲಿಷ್ಟು ಜವಿಗೋಧಿ ಹಾಕೊಂಡಿದ್ದೇವೆ ರೀ ಉಪ್ಪಿಟ್ಟಕ್ಕೆ ಹೇಳಿ.
ಜವಗೋಧಿ ರೀ.
ಹ್ಞೂ
ಹಾಂ ಹಾಂ.
ನರ್ಸರಿ ಅಂತೂ ನೋಡಿರಿ ಸರ, ನೋಡಕತ್ರಿ ನಮ್ಮದು.
ಹಾಂ ಸರ್, ನೋಡ್ತೇನೆ ರೀ.
ಇಲ್ಲೆಲ್ಲ ಹೊರಗೆ ಸಸಿ ಹಾಕಿ ಮಳೆಗಾಲದಾಗ ಬೆಳೆಸಿರ್ತೇವೆ ರೀ ಬೀಜ ಊರಿ.
ಹಾಂ ಹಾಂ.
ತೊಗರಿ ನೋಡಿ ಸರ್, ಕಾಯಿ ಹಂಗೆ ಆಗ್ಯದ ರೀ.
ಅದ ರೀ.
ಅಂತರ ಆರು ಫೂಟ್ ಬಿಟ್ಟಿದ್ದೇವೆ ರೀ.
ಆರು ಫೂಟ್ ರೀ.
ಹ್ಞೂ ರೀ, ಭಾಳ ಚಲೋ ಆಗ್ಯದ ಸರ್, ಒಳಗೆ ಸ್ವಚ್ಛ ಇಟ್ಟಿದ್ದೇವೆ ರೀ.
ಹ್ಞೂ.
ಇದ್ರಾಗ ಎಲ್ಲ ಜ್ವಾಳ, ಮೆಕ್ಕೆಜೋಳ, ಅಲಸಂದಿ ಅದೆಲ್ಲ ಬೆಳ್ಕೊಂಡೇವಿ ರೀ.
ಹಾಂ ಹಾಂ.
ಮೊದಲ ಸೋಯಾ ಅವ್ರಿ, ಹೆಸರ ಬೆಳ್ಕೊಂಡೇವಿ ರೀ.
ಅದ ರೀ. ಹಾಂ ಹಾಂ.
ಇದು ನಮ್ಮ ನರ್ಸರಿಗೆ ಬೇಕಾದಂಥ ಮಣ್ಣು ಬೇರೆ ಕಡೆ ತಂದು ಕಿಸಿಂದ ಇದ್ರೊಳಗೆ ಇದು ತಿಪ್ಪಿ ಗೊಬ್ಬರ ಮಣ್ಣು ಕಲಸಿ ನಾವು ಪಾಕೆಟ್ ಮಾಡ್ತೀವಿ.
ಹಾಂ ಹಾಂ. ಪಾಕೆಟ್ ಮಾಡ್ತೀರಿ. ಹಾಂ ಹಾಂ.
ಹಿಂಗೆ ಹೈಸೋಲ್ ಬಿಡೋದು, ಡಿ ಎ ಪಿ ಹಾಕೋದು, ಯೂರಿಯಾ ಹಾಕೋದು, ಇವು ನರ್ಸರಿಗೆ ಮಾಡಲ್ಲ ರೀ.
ಹಾಂ ಹಾಂ. ಇದೆಲ್ಲ ನರ್ಸರಿ ಇದ್ರಿ ಇದೆಲ್ಲ.
ಹ್ಞೂ, ಅಂದ್ರೆ ಸಣ್ಣವ್ರು ಇರ್ಲಕ್ಕಾಗೆ ದಾರು ಕುಡ್ಸಿದೆ ಅವ್ರು ದೊಡ್ಡ ಆದ ಒಳಗೆ ಎಲ್ಲ ತಪ್ಪೇ ಬಿಡ್ತಾರೆ ಆರೋಗ್ಯ ಇರ್ತದೆ.
<laughs>
ಈಗ ಹೈ ನರ್ಸರಿದು ಏನು ಮಾಡ್ತಾರೆ ಸರ, ಇವಾಗ ಭಾಳ ಅತಿ ಬೇಬಿ ಫುಡ್ ಹಾಕಿ ಹೈಸೋಲ್ ಹಾಕಿ ಬೆಳೆಸ್ತಾರೆ ರೀ.
ಹಾಂ ರೀ. ಅದ ರೀ. ಹಾಂ.
ಹೈಸೋಲ್ ಹಾಕಿ ಹೈಸೋಲ್ ಹಾಕಿ ಬೆಳೆಸಿದ್ರಿಂದ ಅದೇ ಬೇಡ್ತಾವ್ರಿ ಅಲ್ಲಿ ಹೋಗ ನಾವು.
ಹೌದು, ಅದ ರೀ.
ಅವು ರೈತರ ಬಲ್ಯಾಕ ಹೋಗೋಣ ಅಂತ ತೊಂದ್ರೆ ಮಾಡ್ಲಕ್ಕೆ ಹತ್ತಿ ಬಿಡ್ತಾವ್ರಿ.
ಹಾಂ.